ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ಈಗ ಮುಖ್ಯಾಂಶಗಳು.
ಮುನ್ನೆಲೆಗೆ ಬಂದ ಗಂಗಾವತಿ ಆರ್ಯವೈಶ್ಯ ಸಮಾಜದ ಉದ್ದೇಶಿತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನಿರ್ಮಾಣ. ಗಂಗಾವತಿ ಆರ್ಯವೈಶ್ಯ ಸಮಾಜದ ಸರ್ವ ಸದಸ್ಯರ ಸಭೆಗೆ ಮುಂಚೆ ಕರೆದ ಸುದ್ದಿಗೋಷ್ಠಿ. ಇಲ್ಲಿನ ನಗರಸಭೆ ವ್ಯಾಪ್ತಿಯ ಎಂಎನ್ಎಂ ಪ್ರೌಢಶಾಲೆಗೆ ಹೋಗುವ ಮಾರ್ಗ ಬಲಭಾಗದಲ್ಲಿ ಉದ್ದೇಶಿತ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ನಿರ್ಮಾಣವನ್ನು ತಮ್ಮ ನೇತೃತ್ವದಲ್ಲಿ ನಿರ್ಮಿಸಲಾಗುತ್ತದೆ ಎಂದು ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಸಮಿತಿ ಅಧ್ಯಕ್ಷ ಹಾಗೂ ಮುಖಂಡರುಗಳಾದ ತುಳಸಪ್ಪ ಶೆಟ್ಟಿ, ನಾಗೇಶ್ ಜನಾದ್ರಿ, ಬಲಕುಂದಿ ಪಂಪಣ್ಣ, ಸುಬ್ರಹ್ಮಣ್ಯ, ರಾಮಪ್ರಸಾದ್, ಸಾಯಿ ಜಗದೀಶ್ ರಟ್ಟಿಹಳ್ಳಿ, ಪದ್ಮನಾಭ ಸೇರಿದಂತೆ ಇತರರು ಹೇಳಿದರು. ಅವರು ಸೋಮವಾರದಂದು ದರೋಜಿ ಶ್ರೀರಂಗ ಶೆಟ್ಟಿ ಅವರ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸುವುದರ ಮೂಲಕ ಮಾತನಾಡಿ, ಕಳೆದ 16 ವರ್ಷಗಳಿಂದ ತಾವು ಅಧ್ಯಕ್ಷರಾಗಿ ಮಾಜಿ ಸಚಿವ ಮಲ್ಲಿಕಾರ್ಜುನ್ ನಾಗಪ್ಪ ಅವರಿಂದ ಭೂಮಿಯನ್ನು ಖರೀದಿಸಿ ಸ್ವಚ್ಛಗೊಳಿಸುವುದರ ಮೂಲಕ 2 ಬಾರಿ ಪೂಜೆಯನ್ನು ಸಹ ತಾವು ನಡೆಸಿದ್ದು, ಈಗ ತಮ್ಮ ನೇತೃತ್ವದಲ್ಲಿ ಹಾಗೂ ಪ್ರಸ್ತುತ ಈಗಿರುವ ಸ್ವಯಂ ಘೋಷಿತ ಅಧ್ಯಕ್ಷರ ಹಾಗೂ ಇತರೆ ಪದಾಧಿಕಾರಿಗಳನ್ನು ವಿಶ್ವಾಸಕ್ಕೆ ಪಡೆದುಕೊಂಡು ಆರ್ಯವೈಶ್ಯ ಸಮಾಜದ ಹಿತದೃಷ್ಟಿಯಿಂದ ಕುಲದೇವತೆ ದೇವಸ್ಥಾನದ ನಿರ್ಮಾಣಕ್ಕೆ ತಾವು ಬದ್ಧರಾಗಿರುವುದಾಗಿ ಹೇಳಿದರು.
ಆರ್ಯವೈಶ್ಯ ಸಮಾಜ
ಈ ಸಂದರ್ಭದಲ್ಲಿ ಹಲವು ಪತ್ರಕರ್ತರು ತಮ್ಮ ಅಧ್ಯಕ್ಷರ ಹಿಂದಿನ ಅಧಿಕಾರದ ಅವಧಿಯಲ್ಲಿ ಲೆಕ್ಕಪತ್ರ, ಹಣಕಾಸಿನ ವ್ಯವಹಾರಗಳನ್ನು ವ್ಯಕ್ತಗತವಾಗಿ ನಡೆಸಲಾಗುತ್ತಿದೆಯೋ ಅಥವಾ ಚೆಕ್ ಬ್ಯಾಂಕಿಂಗ್ ವ್ಯವಸ್ಥೆಯ ಮೂಲಕ ನಡೆಸಲಾಗುತ್ತಿದೆ ಎಂಬ ಪ್ರಶ್ನೆಗೆ ಅತ್ಯಂತ ಪಾರದರ್ಶಕದಿಂದ ಹಣಕಾಸಿನ ವ್ಯವಹಾರ ನಡೆಸಲಾಗಿದೆ ಎಂದು ಸ್ಪಷ್ಟಪಡಿಸಿದರು.
ಆರ್ಯವೈಶ್ಯ ಅಧ್ಯಕ್ಷರಾದ 18 ವರ್ಷ ಆರ್ಯವೈಶ್ಯ ಸಮಾಜ. ಇಲ್ಲಿ ಮುಂದಿನ ಬೆಳವಣಿಗೆಯಲ್ಲಿ ಎಲ್ಲರ ಸಮಾಜದ ಅಪೇಕ್ಷೆಯಂತೆ ಇಲ್ಲಿ ದೇವಸ್ಥಾನ ಕಟ್ಟುವ ಸಲುವಾಗಿ ಭವ್ಯವಾದ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇಲ್ಲಿ ಮುಖ್ಯವಾಗಿ ಇದೇ ದಿನಾಂಕ 5 ಫೆಬ್ರವರಿ ಆರ್ಯವೈಶ್ಯ ಸಮಾಜದ ಸರ್ವ ಸದಸ್ಯರ ಸಭೆಯನ್ನು ನಡೆಸುತ್ತಿದ್ದ ಸಂದರ್ಭದಲ್ಲಿ ಈ ಒಂದು
ಏನು ದೇವಸ್ಥಾನ ಕಟ್ಟಬೇಕಂತ ಮಾಡಿ?
ಕನ್ನಿಕಾ ಪರಮೇಶ್ವರಿ, ಲಕ್ಷ್ಮೀ ವೆಂಕಟೇಶ್ವರ ಮತ್ತು ಇನ್ನೊಂದು ದೇವತೆ ಸಪರಿವಾರ ದೇವತೆ, ಒಟ್ಟು 3 ದೇವರುಗಳು ಇರ್ತಾವೆ.
ಪತ್ರಿಕಾಗೋಷ್ಠಿ ಮುಂದೆ ಯಾವ ಹಂತ ತಲುಪುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಸಂದರ್ಭದಲ್ಲಿ ಮಹಿಳೆಯರಾದ ಲಕ್ಷ್ಮೀ ನಾಗೇಶ್ ಜನಾದ್ರಿ, ರಮಾ ದರೋಜಿ, ಲತಾ ಜನಾರ್ದನ್,
ಎಲ್ಲಿ ಜಾಗ?
MNM school ಲೈನ್ಗೆ ಮಲ್ಲಿಕಾರ್ಜುನ ನಾಗಪ್ಪ ಅವರ ಭೂಮಿ ನಾವು ತಗೊಂಡಿದ್ವಿ ಸಮಾಜಕ್ಕೆ.
ಮಹಾಲಕ್ಷ್ಮಿ, ತ್ರಿವೇಣಿ, ನೀಲಾ ದರೋಜಿ, ಶೈಲಜಾ ಉಪಸ್ಥಿತರಿದ್ದರು.
ಇದು ಯಾರ ಹೆಸರಲ್ಲಿ? ಟ್ರಸ್ಟ್ ಹೆಸರಲ್ಲಿ ಐತೆ?
ಶ್ರೀ ಕನ್ನಿಕಾ ಪರಮೇಶ್ವರಿ ಸೇವಾ ಟ್ರಸ್ಟ್, ಆರ್ಯವೈಶ್ಯ ಸಮಾಜ, ಗಂಗಾವತಿ. ಆರ್ಯವೈಶ್ಯ ಸಮಾಜದ ವತಿಯಿಂದ ಭವ್ಯವಾದ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಕಟ್ಟಲು ವೆಂಕಟರಮಣ, ಕನ್ನಿಕಾ ಪರಮೇಶ್ವರಿ, ಇನ್ನೊಂದು ಸಹಪರಿವಾರ ದೇವತೆಗಳು ಭವ್ಯವಾಗಿ ಈ ದೇವಸ್ಥಾನ ಆಗಬೇಕು. ಬೆಟ್ಟದ ಮೇಲಿದೆ. 3 ಎಕರೆ 7 ಗುಂಟೆ ಜಾಗ ತೊಗೊಂಡಿದ್ವಿ ಕಷ್ಟಪಟ್ಟು. 3 ಎಕರೆ 7 ಗುಂಟೆಯಲ್ಲಿ ಭವ್ಯವಾಗಿ ಕಟ್ಟಬೇಕು ಎಂಬ ಒಂದು ವಿಧಾನದಿಂದ ಇಷ್ಟು ದಿವಸ ಒಳ್ಳೆ ಮುಹೂರ್ತ, ಒಳ್ಳೆ ಸ್ಥಪತಿಗಳು, ಒಳ್ಳೆ ಇಂಜಿನಿಯರು, ಮುಹೂರ್ತಗಳು ಸರಿ ಇಲ್ಲದ ಕಾರಣ ಇದನ್ನೆಲ್ಲ ನೋಡ್ಕೊಂತ ಹೇಳ್ಕೊಂತ ಬಂದ್ವಿ. ಇಷ್ಟರೊಳಗೆ ಆ ಭೂಮಿದು ಬೌಂಡ್ರಿ ಇದು ಪಿಲ್ಲರ್ ಹಾಕೋದಿತ್ತು, ಪಿಲ್ಲರ್ ಹಾಕೊಂಡ್ವಿ. ನೆಕ್ಸ್ಟ್ ಬೋರ್ ಪಾಯಿಂಟ್ ತೋರಿಸಿದ್ದು, ಬೋರ್ ಪಾಯಿಂಟ್ ತೋರಿಸಿದ್ವಿ. ಇನ್ನೇನು ಒಳ್ಳೆ ಮುಹೂರ್ತ ನೋಡಿ ಇನ್ನು ಸ್ಟಾರ್ಟ್ ಮಾಡೋಣ ಅನ್ನೋ ಹೊತ್ತಿನಲ್ಲಿ ನಮ್ಮವರೇ ಏನೋ ತರಾತುರಿಯಲ್ಲಿ ಏನು ಮಾಡಿದ್ರು ಏನಿಲ್ಲ, ಯಾವ ಮುಹೂರ್ತಗಳು ಇಲ್ದಲ್ಲಿ ಪೂಜೆ ಮಾಡಿದರು, ಏನೇನೋ ಮಾಡಿದರು. ನಾವು ದೇವಸ್ಥಾನ ಕಟ್ಟೋದ್ರ ಸಲುವಾಗಿ ಇಷ್ಟೆಲ್ಲ ಕಷ್ಟಪಟ್ಟು 16-18 ವರ್ಷದಿಂದ ನಾವು ಪ್ರಯತ್ನ ಮಾಡಿ ಇಷ್ಟೆಲ್ಲ ಮಾಡ್ತಾ ಇದ್ದೀವಿ. ಈಗ ನಿನ್ನೆ ಮೊನ್ನೆ ಬಂದವರು ಏನೇನೋ ಮಾಡೋಕ್ಕೆ ಹೋಗಿ ಅದನ್ನು ಏನೋ ಮಾಡೋಂಥ ಒಂದು ವ್ಯವಸ್ಥೆ ಬರಬಾರ್ದು ಅಂಬೋದ್ರ ಸಲುವಾಗಿ ನಾವು ಇಡೀ ಸಮಾಜಕ್ಕೆ ಒಂದು ಭರವಸೆ ಏನು ಕೊಡ್ತಾ ಇದ್ದೀವಿ ಅಂದರೆ, ಟ್ರಸ್ಟು ಸಮಾಜದ್ದೇ, ಇದ್ರದ್ದು ಪ್ರತಿಯೊಂದು ವ್ಯವಹಾರವನ್ನು ನಾವು ಮಾಡ್ತಾ ಇದ್ವಿ. ಪ್ರಾಮಾಣಿಕವಾಗಿ ನಾವು ಗುಡಿ ಕಟ್ಟೋ ಸಲುವಾಗಿನೇ ಇಷ್ಟು ದಿವಸ ಟೈಮ್ ತೊಗೊಂಡಿದ್ವಿ. ಇದಕ್ಕೆ ತನ್ನದೇ ಆದ ಕಾಲಾವಕಾಶಕ್ಕೆ 108 ಕಾರಣಗಳಿದಾವೆ. ಅವೆಲ್ಲ ಕಾರಣಗಳನ್ನು ಈಗ ಹೇಳಿ ಸಮಜಾಯಿಷಿ ಮಾಡೋಂಥದ್ದು ಏನಿಲ್ಲ. ತಮ್ಗೆ ಯಾರಾದರೂ ಬೇಕಾದರೂ ಬಂದು ಕೇಳ್ಬೋದು. ಎಲ್ಲ ವ್ಯವಸ್ಥೆಯೊಳಗೆ ನಾವು ಮಾಡೋ ಟೈಮ್ನಲ್ಲಿ ಸುಮ್ಮನೆ ಗೊಂದಲ ಎಬ್ಸೋ ಸಲುವಾಗಿ ಕೆಲವೊಂದು ನಮ್ಮವರೇ ಈ ರೀತಿ ಮಾಡಿರೋದು ಸ್ವಲ್ಪ ಖೇದಕರ. ಇದು ತಿಳ್ಕೊಂಡು ಅವರು ಒಳ್ಳೆಯದಾಗಿ ನಮ್ಮ ಜೊತೆ ಸೇರ್ತಾರ ಅಂತ ನಾವು ಅನ್ಕೊಂಡು, ಆರ್ಯವೈಶ್ಯ ಸಮಾಜದ ಅಧ್ಯಕ್ಷನಾದ ಮೇಲೆ ದೇವಸ್ಥಾನಕ್ಕೆ ಜಾಗ ಬೇಕು ಎಂಬ ಒಂದು ವ್ಯವಸ್ಥೆಯಿಂದ ನಾವು ನೋಡಿದಾಗ, ವಾಸ್ತವಿಸ್ತು ಕೇಳಿದಾಗ ಮಲ್ಲಿಕಾರ್ಜುನ ನಾಗಪ್ಪ ಅವರದ್ದು 3 ಎಕರೆ ಚಿಲ್ಲರೆ ಭೂಮಿ ಭಾಳ ವಾಸ್ತವ ಪ್ರಶಸ್ತಿ ಇತ್ತು. ಅದನ್ನು ನಾವು ದಣಿಯವ್ರನ್ನ ಪದೇ ಪದೇ ಕೇಳಿದ್ವಿ. ದಣಿಯವ್ರು ನಾವು ಕೊಡಂಗಿಲ್ಲ, ನಮ್ಮ ಫಾದರ್ ಕಾಲಿಂದ ಬಂದತೆ, ನಾ ಕೊಡಲ್ಲ ಅಂದರು. ಅದಕ್ಕೆ ನಾವು ಪ್ರಕಾಶ್ ವೈದ್ಯರು ಕಂಪ್ಲಿ, ಸುಳಕಲ್ ತಾತ್ನವರು, ಬೃಹನ್ಮಠ ಮತ್ತು ಕರಡಿಗುಡ್ಡ ತಾತ್ನವರು, ಇವರೆಲ್ಲರಿಂದ ಹೇಳಿಸಿ ಕೇಳಿಸಿ ಮಲ್ಲಿಕಾರ್ಜುನ ನಾಗಪ್ಪ ದಣಿಯವರಿಗೆ ನಾವು ಏನು ಮಾಡಿದ್ವಿ ಅಂದರೆ, ಅವ್ರಿಗೆ ಹೇಳಿದ ಮೇಲೆ ಅವರು ಮನವೊಲಿಸ್ಕೊಂಡ್ರು.
ನೀವು ಬರ್ರಿ, ಇಲ್ಲಿ ಕೂಡ್ರಿ, ಇಲ್ಲಿ ಕೂಡ್ರಿ.
ಆ ಗುರುಗಳು ಹೇಳಿದ್ರು ಅಂತೇಳಿ ಆಯ್ತಪ್ಪ ಕೊಡ್ತೀನಿ ದೇವಸ್ಥಾನಕ್ಕೆ ಅಂದರೆ ಅಂತೇಳಿ ಅವರು ಆ ವ್ಯವಸ್ಥೆಯೊಳಗೆ ಒಪ್ಪಿದ್ರು. ಅವ್ರು ಕೊಟ್ಟರು. ಅದನ್ನು ನಾವು ಟ್ರಸ್ಟಿಗೆ ರಿಜಿಸ್ಟರ್ ಮಾಡಿಸ್ಬೇಕಾದ್ರೆ 108 ರೂಲ್ಸ್ಗಳು ರೆಗ್ಯುಲೇಷನ್ನಿಂದ ಕಾಲಾನುಕ್ರಮ ಸ್ವಲ್ಪ ಲೇಟ್ ಆಯಿತು. ಅದೇ ಲೇಟೇ ಬಿಟ್ಟು ಮತ್ತೇನು ಲೇಟ್ ಇಲ್ಲ. ಈಗೆಲ್ಲ ಬೌಂಡ್ರಿ ಫಿಕ್ಸ್ ಮಾಡೀವಿ, ಎಲ್ಲ ಮಾಡೀವಿ. ನಮ್ಮ ಸುಪರ್ದೆ ನಮ್ಮ ಹದ್ದಿನೊಳಗೆ ಎಲ್ಲ ಏನು ಬೇಕು ಅಷ್ಟೆಲ್ಲ ಇದೆ. ಅದ್ರ ಸಲುವಾಗಿ ನಾವು ಹಣ ಕೂಡ ಕ್ರೋಢೀಕರಣ ಮಾಡಿದ್ದೈತೆ, ಸಮಾಜದ ಹೆಸರಲ್ಲೇನೇ ಐತೆ, ಈ ಟ್ರಸ್ಟ್ ಹೆಸರಲ್ಲೇ ಐತೆ.
ಈಗ ಕ್ರೋಢೀಕರಣ ಮಾಡಿದ್ದು ಎಷ್ಟು ಅಮೌಂಟ್ ಅದು?
ಒಂದು ಅಂದಾಜು ಒಂದು 16ರಿಂದ 16 ಲಕ್ಷ ಇರ್ಬೋದು ಅನ್ಸದ.
ಅಷ್ಟರಲ್ಲೇ ಇದಾಗುತ್ತಾ ಅಥವಾ ಇನ್ನು?
ಅದ್ರಲ್ಲಿ ಆಗಲ್ಲ. ಇದೇನಂದ್ರೆ ನಮ್ಮಲ್ಲಿ ಕ್ರೋಢೀಕರಣ ಮಾಡಿದ್ದು ಇದ್ದದ್ದು ಸಂಗ್ರಹಣೆ ಮಾಡಿದ್ದು. ಈಗ ಅದನ್ನ ದೇವಸ್ಥಾನ ಕಟ್ಟಬೇಕಂದ್ರೆ ಎಲ್ಲರೂ ಕೊಟ್ಟೆ ಕೊಡ್ತಾರೆ, ಇಡೀ ಸಮಾಜನೇ ಒಕ್ಕಟ್ಟಾಗ್ತದೆ.
ಅಂದರೆ ಸಂಗ್ರಹಣೆ ಅಂದರೆ ಭಕ್ತಾದಿಗಳಿಂದ.
ಹೌದೌದು, ನಮ್ಮ ಭಕ್ತಾದಿಗಳಂದ್ರೆ ವೈಶ್ಯ ಸಮಾಜದಿಂದ ಮಾತ್ರ. ಭಕ್ತಾದಿಗಳಂದ್ರೆ ಬೇರೆ ಸಮಾಜದಲ್ಲಿ ಯಾರ ತಲೆ ತಗೊಳಲ್ಲ, ವೈಶ್ಯ ಸಮಾಜದಿಂದ ಅದನ್ನು ಕಲೆಕ್ಟ್ ಮಾಡಿ ಕಟ್ಟಬೇಕಾದಂಥ ಒಂದು ವ್ಯವಸ್ಥೆ. ಶೀಘ್ರವಾಗಿ ಒಳ್ಳೆ ಮುಹೂರ್ತ ಸಲುವಾಗಿ ಕಾಯ್ತಾ ಇದ್ದೀವಿ. ಸ್ವಯಂ ಘೋಷಿತ ಅಧ್ಯಕ್ಷರು ಏನಿದ್ದಾರೆ ಅವರು ಅದು ಆಗೋದಕ್ಕಿಂತ 2 ದಿವಸ 3 ದಿವಸದ ಮೊದಲು ನಮ್ಮೆಲ್ಲರನ್ನು ತಮ್ಮ ಮನೆಗೆ ಹೋದಾಗ ಯಾವುದೋ ಒಂದು ವಿಷಯಕ್ಕೆ ವಾಗ್ವಾದ ಆಗಿತ್ತು. ಅದರ ಸಲುವಾಗಿ ಅವ್ರ ಮನೆಗೆ ಹೋದಾಗ ಅವರು ನಮ್ಮೆಲ್ಲರಿಗೂ ನೀವು ದೇವಸ್ಥಾನ ಕಟ್ಟೋ ಸಲುವಾಗಿ ನೀವು ಒಬ್ರಿಗೊಬ್ರು ನೀವು ಅಧ್ಯಕ್ಷರ ಮೇಲೆ ಯಾರಿಗೂ ವಿಶ್ವಾಸ ಇಲ್ಲ ಅಂತೇಳಿ ನಮ್ಮ ಡೈರೆಕ್ಟರ್ಗೆ ಹೇಳಿದಾಗ, ಡೈರೆಕ್ಟರ್ ಇಲ್ಲ, ನಮ್ಗೆ ಅವ್ರಿಗೆ ಭಿನ್ನಮತ ಬೇರೆದ್ರೊಳಗೆ ಇರ್ಬೋದು, ದೇವಸ್ಥಾನ ಕಟ್ಟೋ ವಿಷಯದೊಳಗೆ ಇವ್ರ ಅಧ್ಯಕ್ಷರೇ ನಮಗೆ ಸುಪ್ರೀಮ, ಇವ್ರ ನೇತೃತ್ವದಾಗ ನಾವು ಕಟ್ತೀವಿ ಅಂತ ಹೇಳಿದ್ರು. ಅವರು ಮನೆಯವರಾದಂಥ ಲಕ್ಷ್ಮಣವರು ಮತ್ತು ಮೇಡಮ್ ಅವರು ಇಬ್ಬರು ಕಲ್ತು ನೀವು ಹಂಗಾರೆ ಭಗವದ್ಗೀತಾ ಮುಟ್ರಿ ಅಂತೇಳಿ ಗೀತಾನೋ ಭಗವದ್ಗೀತಾನೋ ಪ್ರತಿಯೊಬ್ಬರಿಗೂ ಒಂದು ನಮ್ಮ ಓದಂಥ ಒಂದು ಎಲ್ಲ ಸದಸ್ಯರಿಗೂ ಆಣೆ ಮಾಡಿಸಿದ್ರು. ರಂಗಣ್ಣನ ನೇತೃತ್ವದಾಗ ಗುಡಿ ಕಟ್ತೀವಿ, ರಂಗಣ್ಣನ ಮೇಲೆ ಯಾವ ಭೇದಾಭಿಪ್ರಾಯ ಇಲ್ಲ, ಆತನ ನೇತೃತ್ವನೇ ನಮ್ಗೆ ಆಗಬೇಕು ಅನ್ನಂಗೆ ಎಲ್ಲರ ಬಾಯಲ್ಲಿ ಅನಿಸಿ ನಮಗೆಲ್ಲರೂ ಭಗವದ್ಗೀತಾ ಆಣೆ ಮಾಡಿಸಿದ್ರು. ತಾವು ಲಾಸ್ಟ್ಗೆ ನಮಗೇನು ಟೀ ಕುಡಿಸಿದ್ರೆ ಏನೋ ನೆನಪಿಲ್ಲ ಸರ್, ಚಹಾ ಕುಡಿಸಿದ ಮೇಲೆ ಗಂಡ ಹೆಂಡತಿಬ್ಬರು ಅಕ್ಷರಶಃ ನಿಮ್ಮ ನೇತೃತ್ವದಾಗೆ ದೇವಸ್ಥಾನ ಆಗಬೇಕು ಅಂತೇಳಿ ತಮ್ಮದೇನು ಮರ್ಯಾದೆ ಕೊಡ್ಬೇಕು ಅಷ್ಟು ಕೊಟ್ಟರು. ನಾವು ಹೇಳಿದ್ವಿ, ಇಲ್ಲ ನಿಮ್ಮ ಆಶೀರ್ವಾದ ಇರಲಿ ನಮಗೆ, ನೀವು ಸಣ್ಣವರಾದ್ರೂ ಪರಲ್ಲ, ನೀವು ಒಂದು ಒಳ್ಳೆ ಶುಭ ಹಾರೈಕೆ ಮಾಡಿದಿರಿ ಅಂತ ಹೇಳಿದ ಮೇಲೆ ಇಲ್ಲ ನೀವೇ ಕಟ್ಬೇಕಣ ಅಂತೇಳಿ ಇಬ್ಬರು ಗಂಡ ಹೆಂಡತಿ ಹೇಳಿ ಭಗವದ್ಗೀತಾ ಮುಟ್ಟಿಸಿ ಎಲ್ಲರಿಗೂ ಆಣಿ ಮಾಡಿಸಿ ನಮಗೆ ಒಟ್ಟೇನಂದ್ರೆ ಅದು ಆಗೇಬೇಕು ನಮ್ಮಲಿಂದ ಅನ್ನಂಗೆ ಹೇಳಿ ಪ್ರಮಾಣ ಮಾಡಿ ಕಳಿಸಿದ್ರು. ಅಂಥವ್ರು ಈಗ ಒಂದೇ ಸರಿಗೆ ಇಲ್ಕ ಇದಕ್ಕೆ ಹೋಗೋಣ ಅಂದ್ರು, ಮುದ್ಗಲ್ಗೆ ಹೋಗೋಣ, ನಮ್ಮ ದೇವಿ ಅಲ್ಲಿದ್ಲು ಇಲ್ಲಿ ಬಂದು ವಾಪಸ್ ಹೋಗೋಣ ಅಂತ ಯಾವುದೋ ಹಳೆ ಕತೆ ಹೇಳಿ ನಮ್ಮನ್ನೆಲ್ಲರನ್ನೂ ಇಲ್ಕಲ್ಗೂ ಇದಕ್ಕೆ ಮುದ್ಗಲ್ಗೂ ಕರ್ಕೊಂಡೋಗಿ ಬಂದರು. ಕರ್ಕೊಂಡೋಗಿ ಬಂದು ಎರಡನೇ ದಿವ್ಸಕ್ಕೇ ಮೂರನೇ ದಿವಸಕ್ಕೆ ಸ್ವಯಂ ಘೋಷಿತ ಅಧ್ಯಕ್ಷರು ಅಂತೇಳಿ ಯಾರ ಮಾತೋ ಕೇಳಿ ಏನೋ ಮಾಡಿ ಇದೆಲ್ಲ ವ್ಯವಸ್ಥೆಯನ್ನು ಇಲ್ಲಿವರೆಗೂ ತಂದರು. ಈಗ ಯಾರೇ ಇದ್ರು ಎಲ್ಲರೂ ಸಮಾಜದಾರೆ, ತಪ್ಪು ತಿಳುವಳಿಕೆ ಇರ್ತದೆ, ಒಂದು ದಿವ್ಸ ತಿಳ್ಕೊಬೋದು, ಎರಡನೇ ದಿವ್ಸ ತಿಳ್ಕೊಬೇಕು ಅನ್ಕೊಂಡು ನಾವು ಹಿಂಗೆ ಸುಮ್ಮನೆ ಬಿಟ್ಟಂಗಲ್ಲ. ಅವ್ರು ಯಾಕೋ ಅವ್ರ ನಡೆ ನುಡಿ ಯಾವುದೋ ಸಮಾಜನ ಇಬ್ಬಾಗ ಮಾಡೋಂಥ ಒಂದು ವ್ಯವಸ್ಥೆ ಕೊಂಡಿದೆ. ನಾವಿಲ್ಲ, ಯಾವಾಗಲೂ ತೆರೆದ ಪುಸ್ತಕ ಇದ್ದಂಗೆ ನಾವು ಎಲ್ಲ ಒಂದು ಒಳ್ಳೆಯದು ಸಮಾಜಕ್ಕೆ ಏನಾಗ್ತದೆ ಅದ್ರ ಸಲುವಾಗಿ ನಾವು ಕಾಯ್ತಾ ಇದ್ವಿ. ಶೀಘ್ರದಲ್ಲಿಯೇ ನಾವು ದೇವಸ್ಥಾನ ಕಟ್ಟೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡ್ಕೊಂಡಿದ್ವಿ. ಚಲೋ ಮುಹೂರ್ತ ಸಲುವಾಗಿ ನಾವು ವೇಟ್ ಮಾಡ್ತಾ ಇದ್ವಿ. ಭವ್ಯವಾದ ದೇವಸ್ಥಾನ ಆಗ್ತದೆ, ಅದ್ರ ಬಗ್ಗೆ ಯಾವ ಸಮಾಜದವ್ರಿಗೆ ಇರ್ಬೋದು, ಯಾರಿಗೆ ಅನುಮಾನ ಬೇಡ ಅಂತೇಳಿ ನಮ್ಮ ಮಾತಿಗೆ ವಿರಾಮ ಹೇಳ್ತಾ ಇದ್ದೀವಿ.
ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಐಕನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಿಮ್ಮ ಭೇಟಿ ಮುಂದಿನ ವರದಿಯೊಂದಿಗೆ. ನೋಡ್ತಾ ಇರಿ ಕನಸು ನ್ಯೂಸ್ ಗಂಗಾವತಿ.